ಹಾಯ್, ನಮಸ್ತೆ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ASC ಅನ್ನೋ ಒಂದು ಫ್ರಾಡ್ ಕಂಪ್ನಿ ಬಗ್ಗೆ ನಾನು ಹೇಳಲಿಕ್ಕೆ ಇವತ್ತು ಮುಂದೆ ಬರ್ತಾ ಇದ್ದೀನಿ. ASC ಅಂದರೆ SYESSASC ಅಂತೇಳಿ ಕಂಪನಿ .com, asc.com ಅಂತೇಳಿ ಇಟ್ಕೊಂಡು ಜನರಿಗೆ ಮೋಸ ಮಾಡಲಿಕ್ಕೆ ಬಂದಿರತಕ್ಕಂಥ ಒಂದು ಕಂಪನಿ. ಇದರದ್ದು ಒಂದು ಸಣ್ಣದಾಗಿರ್ತಕ್ಕಂಥ ಒಂದು ಕಥೆಯನ್ನು ಹೇಳಲಿಕ್ಕೆ ನಾನು ಬರ್ತಾಯಿದ್ದೀನಿ. ಇಂಥ ಕಂಪನಿಗಳು ಸಾಕಷ್ಟು ಜನರಿಗೆ ಮೋಸ ಮಾಡಿಕೊಂಡು ಯಾವ ಥರ ಜನರಿಗೆ ಮೋಸ ಮಾಡ್ತಿದ್ದಾವೆ ಅಂತೇಳಿದರೆ ಇದನ್ನು ನಂಬಲಿಕ್ಕೆ ಆಗ್ತಾ ಇಲ್ಲ. ನನಗೆ ಅನಿಸಿದ ಪ್ರಕಾರ ಪ್ರಾಫಿಟನ್ನು ಒಂದು ವಾರ ಆದಮೇಲೆ 10 ದಿನ ಆದಮೇಲೆ ಕೊಡ್ತೀವಿ ಅಂತ ಹೇಳ್ತಾರೆ, ಆದಮೇಲೆ ಕೊಡೋದಿಲ್ಲ. ಈ ಆ್ಯಪನ್ನೇ ವರ್ಕ್ ಆಗಲಾರ್ದಂಗೆ ಮಾಡ್ತಾರೆ. SASC.com ಅನ್ನೋ ಒಂದು ಕಂಪನಿ ಕೆಲವು ದಿನಗಳಿಂದ, ಅಂದರೆ ಈಗಾಗಲೇ ಭಾಳ ದಿನಗಳಿಂದ ಇದೆ. ಇದು ಹೇಗೆ ಜನರಿಗೆ ಮೋಸ ಮಾಡ್ತಾ ಮೋಸ ಮಾಡ್ತಾ ಇನ್ನೂ ಫೀಲ್ಡ್ ಲೆವೆಲಲ್ಲಿ ಉಳ್ಕೊಂಡಿದೆ ಅಂತೇಳಿದರೆ, ಇದು ಕೆಲವು ಜನರಿಗೆ ಅಮೌಂಟನ್ನು ಸುಮ್ಮನೆ ಜಸ್ಟ್ ಎಕ್ಸಾಂಪಲನ್ನು ಒಂದು 500 ರೂಪಾಯಿ, 1,000 ರೂಪಾಯಿ ಹಣವನ್ನು ಹಾಕಿಸ್ಕೊಳ್ತದೆ. ಹಾಕಿಸ್ಕೊಂಡು ಪ್ರತಿದಿನ ಅಮೌಂಟನ್ನು ಕೊಡ್ತೀವಿ ಅಂತ ಹೇಳ್ತಾನೆ. ಪ್ರತಿದಿನ ಅಮೌಂಟ್ ಇನ್ಕಮ್ ಪ್ರಾಫಿಟ್ ಬರ್ತದೆ. ಆ ಪ್ರಾಫಿಟನ್ನು ಬಂದಾಗ ನಾವು ಒಂದು ವಾರ ಆದಮೇಲೆ ಅದು ಅಮೌಂಟನ್ನು ಬಿಡಿಸ್ಕೊಳ್ಬೋದು ಅಂತೇಳಿ ಹೇಳ್ತಾರೆ. ಯಾಕಂದರೆ ನಮ್ಮ ಮಿನಿಮಮ್ ಅಮೌಂಟು 200 300 ರುಪೀಸಿಂದ ವಿತ್ಡ್ರಾ ಮಾಡ್ಕೋಬೇಕು. ಬಟ್ ಆದರೆ ಇಲ್ಲಿ ಕಂಪ್ನಿ ಅದೇ ಥರನೇ ಹೇಳಿದೆ, 200 300 ರುಪೀಸ್ ಅಮೌಂಟನ್ನು ವಿತ್ಡ್ರಾ ಮಾಡಿಕೊಳ್ಳುವ ಸಮಯದಲ್ಲಿ ಈ ಕಂಪನಿಯ ಆ್ಯಪನ್ನು ಡೌನ್ಲೋಡ್ ಮಾಡ್ಕೊಂಡಿರ್ತಕ್ಕಂಥ ಈ ಒಂದು ಆ್ಯಪು ಆ ಮೂಮೆಂಟ್ನಲ್ಲಿ ವಿತ್ಡ್ರಾ ಮಾಡಿಕೊಳ್ಳುವ ಸಮಯದಲ್ಲಿ ಆ್ಯಪು ಕೆಲಸಕ್ಕೆ ಬರೋದಿಲ್ಲ, ಕೆಲಸನೇ ಮಾಡೋದಿಲ್ಲ. ಹಾಗೆ ಮಾಡ್ತಾರೆ ಈ ಕಂಪನಿ. ಯಾವ ಕಂಪನಿ? YESASC.com ಅನ್ನೋ ಒಂದು ಕಂಪನಿ. ನಾವು ಲಾಸ್ಟ್ ಲಾಸ್ಟ್ ಮೂಮೆಂಟ್ನಲ್ಲಿ ಹಣ ವಿತ್ಡ್ರಾ ಮಾಡ್ಕೋಬೇಕು. ಲಾಸ್ಟ್ ಮೂಮೆಂಟ್ ವಿತ್ಡ್ರಾ ಮಾಡ್ಕೊಳ್ಳುವ ಸಮಯದಲ್ಲಿ ಫ್ರಾಡ್ ಈ ಕಂಪನಿ ಬಗ್ಗೆ ಗೊತ್ತಾಗ್ತದೆ. ಅಂದರೆ ಇದು ಒಂದು ಫ್ರಾಡ್ ಕಂಪನಿ, ಜನರಲ್ಲಿ ಮೋಸ ಮಾಡ್ತಾನೆ ಇದೆ. ಈಗ ಈ ಒಂದು ಗ್ರೂಪಿಗೆ ಈಗ ನಮಗೆ ಅಮೌಂಟನ್ನು ಕೊಡ್ತಾರೆ. ನಮ್ಮ ರೆಫರಲ್ ಲಿಂಕ್ ಯಾರ ಕೆಳಗಡೆ ಒಂದು ಮಿನಿಮಮ್ಮು ಒಂದು 50 ಜನ ಸೇರಿರ್ತಕ್ಕಂಥ ಒಬ್ಬ ವ್ಯಕ್ತಿ ಕೆಳಗಡೆ ಒಂದು 50 ಜನರು ಇರ್ತೀವಿ. ಆ ವ್ಯಕ್ತಿಯಿಂದ ಗ್ರೂಪ್ಗೆ ಬರ್ತಾ ಆ ಅಮೌಂಟು ಎಲ್ರದ್ದು ನಿಲ್ಲಿಸ್ಬಿಡ್ತಾನೆ. ನೆಕ್ಸ್ಟ್ ಮತ್ತೆ ಬೇರೆ ಒಂದು ಗ್ರೂಪ್ನಲ್ಲಿ ಅಲ್ಲಿ ಒಂದು ವಾರ 10 ದಿನ ಅಮೌಂಟನ್ನು ಕೊಡ್ತಾನೆ. ವಿತ್ಡ್ರಾ ಕೊಡೋ ಆದಮೇಲೆ ಮತ್ತೆ ಅಲ್ಲಿ ಒಂದು ಆ ಗ್ರೂಪ್ಗೆ ನಿಲ್ಲಿಸಿಬಿಡ್ತಾನೆ. ಹೀಗೆ ಈ ಗ್ರೂಪ್ಗಳಿಗೆ ಫ್ರಾಡ್ ಮಾಡ್ಕೊಳ್ತಾ ಮಾಡ್ಕೊಳ್ತಾ ಜನರಿಗೆ ಹೀಗೆ ಮಾಡ್ತಾನೆ. ಒಂದು ಕಡೆ ಕೊಡ್ತಿರ್ತಾನೆ, ಒಂದು ಕಡೆ ಕೊಡೋದಿಲ್ಲ. ಅಂದರೆ ಜನರಿಗೆ ಗೊಂದಲ ಸೃಷ್ಟಿ ಮಾಡ್ತಾನೆ. ಏಯ್, ನಿಮಗೆ ಅಮೌಂಟ್ ಬರ್ತಿದೆ ಅಂತ ಹೇಳಿದ್ರೆ, ನಿಮಗೆ ಅಮೌಂಟ್ ಬರ್ತಿಲ್ಲ ಅಂದರೆ ನಮಗೆ ಅಮೌಂಟ್ ಬರ್ತಾ ಇದೆ ಅಂತ ಹೇಳ್ತಾರೆ ಜನ. ಹೀಗೆ ಜನರ ಬಗ್ಗೆ ಜನರಿಗೆ ಗೊಂದಲವನ್ನು ಸೃಷ್ಟಿ ಮಾಡಿ ಆ ಕಂಪ್ನಿಗೆ ಅಮೌಂಟನ್ನು ಹಾಕಿಸ್ಕೊಳ್ತಾನೆ. ಯಾರಿಗೂ ಅಮೌಂಟ್ ಕೊಡೋದಿಲ್ಲ, ಬಂದಿರತಕ್ಕಂಥ ಹಣವನ್ನು ವಿತ್ಡ್ರಾ ಮಾಡ್ಕೊಳ್ಳೋಕೆ ಅವಕಾಶ ಕೊಡೋದಿಲ್ಲ.
ಅಂದರೆ ಇವು ನೋಡಿ 48 ಗಂಟೆಯಿಂದ 72 ಗಂಟೆ, ಎಲ್ಲರೂ 24 ಅವರ್ಸಿಂದ 72 ಅವರ್ಸನ್ನು ಇಟ್ಕೊಳ್ತಾರಪ್ಪ ವಿತ್ಡ್ರಾ ಇಟ್ಕೊಳ್ಳಿಕ್ಕೆ ಈ ಕಂಪ್ನಿದವನು. ಇವನು ಮಾತ್ರ 48 ಗಂಟೆ ಮೇಲೆ ಅಮೌಂಟನ್ನು ಕೊಡ್ತಾನಂತೆ. ಮಿನಿಮಮ್ 200 ಅಮೌಂಟಿಂದ 10,000 ಅಮೌಂಟ್ವರೆಗೂ ವಿತ್ಡ್ರಾ ಮಾಡ್ಕೋಬೋದು. ಅದು 10 ಗಂಟೆಯಿಂದ 6 ಗಂಟೆವರೆಗೂ ನಾವು ವಿತ್ಡ್ರಾ, ಅದು ಸೋಮವಾರದಿಂದ ಶುಕ್ರವಾರದವರೆಗೂ ವಿತ್ಡ್ರಾ ಇಟ್ಕೊಳ್ಳೋಕೆ ಹೇಳ್ತಾನೆ. ಟ್ಯಾಕ್ಸ್ ಬಂದು 6% ಕಟ್ ಮಾಡಿ ಕೊಡ್ತೀನಿ ಅಂತೇಳಿ ಎಲ್ಲ ನಿಯಮದ ಪ್ರಕಾರ ಹೇಳ್ತಾನೆ. ಬಟ್ ಅಲ್ಲಿ ವಿತ್ಡ್ರಾ ಮಾಡ್ಕೊಳ್ಳೋ ಸಮಯದಲ್ಲಿ ಆ್ಯಪನ್ನೇ ಕೆಲಸ ಮಾಡೋದಿಲ್ಲ. 22 ಯಾರಾದರೂ 24 ಅವರ್ಸು, 24 ಅವರ್ಸ್ ಇಲ್ಲಾಂದರೆ 42 ಅವರ್ಸು, 42 ಅವರ್ಸ್ ಇಲ್ಲ ಅಂದರೆ 72 ಅವರ್ಸ್ ಒಳಗಡೆ ಕೊಡ್ತೀವಿ ಅಂತ ಹೇಳ್ತಾನೆ. ಈ ಥರ ಮಾಡ್ತಕ್ಕಂಥ ಫ್ರಾಡ್ ಕಂಪ್ನಿಗಳ ಬಗ್ಗೆ ನೀವು ತಲೆ ಕೆಡಿಸ್ಕೊಂಡು ನೀವು ಅಮೌಂಟನ್ನು ಹಾಕಿದರೆ ನೀವು ಲಾಸ್ ಆಗ್ತೀರ. ಈ ಕಂಪ್ನಿ ಬಗ್ಗೆ ನಾವು ಸ್ಕ್ಯಾಮ್ ಅಡ್ವೈಸರ್ನಲ್ಲಿ ಚೆಕ್ ಮಾಡಿದಾಗ ಈ ಕಂಪ್ನಿದು ಏನೂ ಇಲ್ಲ, 0% ರೆಡ್ ಝೋನ್ನಲ್ಲಿದೆ ಈ ಕಂಪನಿ, ರೆಡ್ ಝೋನ್ನಲ್ಲಿದೆ. ಮತ್ತು ಇವರು ಕಸ್ಟಮರ್ ಕೇರ್ದವರು ಎಷ್ಟು ನಾವು ಸರ್ಟಿಫಿಕೇಟ್ ಕೊಡ್ತೀವಿ, ಅದು ಕೊಡ್ತೀವಿ, ಇದು ಕೊಡ್ತೀವಿ, ಎಷ್ಟು ನೀವು ಸ್ಯಾಲ್ರಿ ತೊಗೋಬೋದು ಅಂತೇಳಿ ಎಷ್ಟೆಲ್ಲ ಜನರಿಗೆ ಮೋಸ ಮಾಡ್ತಕ್ಕಂಥ ಕಂಪ್ನಿ ಆಗಿದೆ. ದಯವಿಟ್ಟು ನೀವು ಅಮೌಂಟನ್ನು ಹಾಕಿಕೊಳ್ಳೋಕ್ಕಿಂತ ಮೊದಲು ನೀವು ಆಲೋಚನೆ ಮಾಡಿ. ಈ ಕಂಪ್ನಿಗಂತೂ ನನ್ನ ಪ್ರಕಾರ ಅಮೌಂಟನ್ನು ಹಾಕಬೇಡಿ. ಅಮೌಂಟ್ ನಾವು ಎಲ್ಲ ಕಂಪ್ನಿಗಳ ಬಗ್ಗೆ ನಾವು ಹೇಳಿದ್ವಿ, ಆ್ಯಪ್ಗಳ ಬಗ್ಗೆ ಎಕ್ಸ್ಪ್ಲೇನ್ ಮಾಡ್ತೀವಿ. ಕೆಲವೊಂದು ಕಂಪ್ನಿಗಳು ಮುಚ್ಚೋಗಿದಾವೆ ಅಂತಲೇ ಹೇಳ್ತೀವಿ. ಈ ಕಂಪ್ನಿ ಮತ್ತು ನಾನು ಜಾಯ್ನ್ ಆಗಿದ್ದೀನಿ ಅಂತ ಹೇಳ್ಬೇಡಿ. ಕೆಲವೊಬ್ಬರು ಚೆಕ್ ಮಾಡಿ ಸರ್, ಇದ್ರ ಕಂಪ್ನಿ ಹೇಗಿದೆ ಹೇಗಿಲ್ಲ ಅಂತೇಳಿ ಚೆಕ್ ಮಾಡಿ ಆದಮೇಲೆ ಹೇಳಿ ಸರ್ ಅಂತಂದರೆ, ಈ ಕಂಪ್ನಿ ಬಗ್ಗೆ ಚೆಕ್ ಮಾಡಿದರೆ ಕಂಪ್ನಿ ರೆಡ್ ಝೋನಲ್ಲಿದೆ. ಈ ಕಂಪ್ನಿ ಸರಿಯಾಗಿ ಜನರಿಗೆ ಹಣ ಕೊಡ್ತಾ ಇಲ್ಲ, ಅಮೌಂಟ್ ಕೊಡ್ತಾ ಇಲ್ಲ. ವಿತ್ಡ್ರಾ ಕೊಡುವ ಸಮಯದಲ್ಲಿ ಆ್ಯಪು ಕೆಲಸ ಮಾಡಲಾರ್ದಂಗೆ ಆಗ್ತದೆ. ನೀವು ಯಾರೂ ಹಣವನ್ನು ಹಾಕಬೇಡಿ, ಹಾಕಿದರೆ ನೀವೇ ಮೋಸ ಹೋಗ್ತೀರಾ. ಹಣ ಹಾಕೋದು ನಿಮ್ಗೆ ಜಾಸ್ತಿ ಹಣ ಹಾಕಿದರೆ ಹಾಕ್ಕೊಳ್ಳಿ, ಅದರಲ್ಲಿ ಪ್ರಾಬ್ಲಮೇ ಏನಿಲ್ಲ. ಓಕೆ ಫ್ರೆಂಡ್ಸ್, ಮತ್ತು ಇಂಥ ಫ್ರಾಡ್ ಕಂಪ್ನಿಗಳು, ಫೇಕ್ ಕಂಪ್ನಿಗಳನ್ನು, ಇಂಥ ಚೀಟಿಂಗ್ ಮಾಡ್ತಕ್ಕಂಥ ಕಂಪ್ನಿಗಳನ್ನು ನಾವು ನಿಲ್ಲಿಸಬೇಕು ಮೊದಲು. ಈ ಕಂಪನಿ ನಾನು ಜಾಯ್ನ್ ಆಗಿದ್ದೀನಿ ಅಂತ ಹೇಳ್ಬಿಡಿ, ಕಂಪ್ನಿ ಚೆಕ್ ಮಾಡಿ ಅಂದೋದಕ್ಕೆ ನಾನು ಚೆಕ್ ಮಾಡಿ ಈ ವಿಡಿಯೋವನ್ನು ಮಾಡಿ ಸಹಿತ ನಾನು ಹಾಕ್ತಾ ಇದ್ದೀನಿ ಗ್ರೂಪ್ನಲ್ಲಿ. ಇಂಥದಕ್ಕೆ ಒಬ್ಬರು ಕಸ್ಟಮರ್ಗಳನ್ನ ಇಟ್ಟಿರ್ತಾರೆ, ಕಸ್ಟಮರ್ಗಳು ಆಗಾಗ ರಿಪ್ಲೈ ಕೊಡ್ತಿರ್ತಾರೆ. ಸುಮ್ಮನೆ ಕಾಟಾಚಾರಕ್ಕೆ ಅವು ಏನು ರಿಪ್ಲೈ ಕೊಡ್ತಾವೋ, ಏನು ಮೋಸ ಮಾಡ್ಕೊಂಡು ಜನರಿಗೆ ಮೋಸ ಮಾಡಿ ನೋಡಿ. ಸಾಕಷ್ಟು ಜನರು ಬಡವರು ಇದ್ದೀರಾ, ಹಣವನ್ನು ನೀವು ಕಷ್ಟಪಟ್ಟ ಹಣ ಆಗಿರ್ತದೆ, ಯಾರು ಶ್ರಮಪಟ್ಟ ಹಣವನ್ನು ನೀವು ಹಾಕಿ ಕಳ್ಕೊಬೇಡಿ. ಜಸ್ಟ್ ಸ್ವಲ್ಪ ವೀಡಿಯೋಗಳನ್ನು ನೋಡಿ, ಕೆಲವೊಂದು ಹಿಂದಿನ ವೀಡಿಯೋಗಳಾದರೂ ನೋಡಿ, ಇಲ್ಲ ಸ್ಕ್ಯಾಮ್ ಅಡ್ವೈಸರ್ಗಳಲ್ಲಿ ಇಂಥ ಸ್ವಲ್ಪ ಚೆಕ್ ಮಾಡಿ. ಕೆಲವೊಂದು ಗ್ರೀನ್ ಝೋನಲ್ಲಿರ್ತವೆ, ಕೆಲವೊಂದು ಯೆಲ್ಲೋ ಝೋನಲ್ಲಿರ್ತವೆ. ಯೆಲ್ಲೋ ಅಂದರೆ ಈಗ ನಾನು ಹೇಳ್ತೇನೆ, ರೆಡ್ ಅಂದರೆ ಫುಲ್ ಡೇಂಜರ್, ಅವರು ಏನೂ ಇರೋದಿಲ್ಲ. ಯೆಲ್ಲೋ ಝೋನ್ ಅಂದರೆ ಸ್ವಲ್ಪ ಲೀಗಲ್ ಆಗಿರ್ತಾರೆ, ಸ್ವಲ್ಪ ಮೇಲೆ ಬಂದಿರ್ತಾರೆ. ಗ್ರೀನಲ್ಲಿ ಇತ್ತಂದರೆ ಅವರು ಆಲ್ಮೋಸ್ಟ್ ಅಲ್ಲಿ ಇವರು ಅಮೌಂಟನ್ನು ಇವರು ಕೊಡ್ಬೋದು, ಇದು ಲೀಗಲ್ ಆಗಿರ್ತಕ್ಕಂಥ ಕಂಪ್ನಿ ಅಂತ ತಿಳ್ಕೊಂಡು ನಾವು ಮಾಡಬೇಕಾಗ್ತದೆ. ಯಾರು ಹಣವನ್ನು ಹಾಕಿ ಕಳ್ಕೊಬೇಡಿ. ASC ಅನ್ನೋ ಒಂದು ಕಂಪ್ನಿ, ASC company, ಇಂಥದ್ರ ಕಂಪ್ನಿ ಸೇಮ್ ಇನ್ನೂ ಕೆಲವೊಂದು ಕಂಪ್ನಿಗಳು ಆ್ಯಪ್ಗಳ ಬಗ್ಗೆ ನಾನು ಹೇಳಿದ್ದೀನಿ. ಆ ಕಂಪ್ನಿಗಳು ಎಷ್ಟು ದಿನ ಇರ್ತಾವೋ ಗೊತ್ತಿಲ್ಲ. ನೀವು ಹಣವನ್ನು ಕಳ್ಕೊಬೇಡಿ ಪ್ಲೀಸ್. ನೀವು ಹಣ ಹಾಕೋದಾದರೆ ಬೇರೆ ಬೇರೆ ಕಂಪ್ನಿಗಳಿಗೆ ಅದು ಪ್ರಾಫಿಟನ್ನು ನಿಧಾನ ಕೊಡಲಿ ಬೇಕಾದರೆ ಅಂಥ ಕಂಪ್ನಿಗಳೇ ಹಾಕಿ. ಓಕೆ ಫ್ರೆಂಡ್ಸ್, ಇಂತಿ ನಿಮ್ಮ ಪ್ರೀತಿಯ ಬಳ್ಳಾರಿ ಯುವಕ. ಧನ್ಯವಾದಗಳೊಂದಿಗೆ.